ಹರಿ ಓಂ ಗುರುಭ್ಯೋ ನಮಃ. ಇಂದು ನಾವು ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋಣ. ಮನಸ್ಸು ಅಂದ್ರೇನು, ಮನಸ್ಸಿನ ಕಾರ್ಯಗಳೇನು, ಮನಸ್ಸು ಹೇಗೆ ಕಾರ್ಯ ಮಾಡ್ತದೆ ನಮ್ಮ ಶರೀರದಲ್ಲಿ ಅಂತಕ್ಕಂಥದ್ದು. ಮನಸ್ಸು ಒಂದು ಚಂಚಲಾತ್ಮಕ ಮನಃ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಮನಸ್ಸು ಹೇಗಿದೆ ಅಂದರೆ ಅದು ಚಂಚಲಾತ್ಮಕ, ಯಾವಾಗಲೂ ಚಂಚಲ ಇರ್ತದೆ. ಇನ್ನು ಎರಡನೇ ಶ್ಲೋಕ, ಯಾವಾಗಲೂ ಚಂಚಲ, ಒಂದು ಕಡೆ ಕೂತ ಕಡೆ ಕೂಡೋದಿಲ್ಲ ಮನಸ್ಸು, ಹಾಗಾಗಿ ಹೋಗ್ತಾ ಇರ್ತದೆ. ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ಅಥವಾ ಯಾವುದೋ ಒಂದು ಕಾರ್ಯ ಓದ್ತಾ ಇರ್ತೀವಿ, ಅದು ಮಾಡೋದಿಲ್ಲ, ಅದನ್ನು ಬಿಟ್ಟು ಮತ್ತೆ ಬೇರೆ ಮಾಡೋದು. ಮನಸ್ಸು ಯಾವಾಗಲೂ ಬಹಿರ್ಮುಖವಾಗಿ ಹರಿತಾ ಇರ್ತದೆ. ಹಾಗಾಗಿ ಅದು ಚಂಚಲಾತ್ಮಕ ಮನ ಅಂತ ಹೇಳಿದರು. ಇಡೀ ಜಗತ್ತೇ ನೋಡಬಹುದು. ಇನ್ನು ಉಭಯಾತ್ಮಕ ಮನಃ, ಮನಸ್ಸು ಏನದಂದರೆ ಅದು ಉಭಯಾತ್ಮಕ, ಎರಡು ಪ್ರಕಾರದಿದೆ. ಒಂದು ಆಂತರಿಕವಾಗಿಯೂ ಕೆಲಸ ಮಾಡ್ತದೆ, ಬಹಿರ್ಮುಖವಾಗಿಯೂ ಕೆಲಸ ಮಾಡ್ತದೆ. ಉದಾಹರಣೆಗೆ ನಾವು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡಾಗ ನಾವು ಪಾಠ ಕೇಳಬೇಕು, ಕೇಳೋದ್ರ ಕಾರಿಡಾರಲ್ಲಿ ಅಂದರೆ ಹೊರಗಡೆ ಯಾರೋ ನಮ್ಮ ಪರಿಚಯ ಇರ್ತಕ್ಕಂಥ ವ್ಯಕ್ತಿ ಬರ್ತಾ ಇರ್ತಾರೆ, ನಮ್ಮ ಗಮನ ಹೊರಗಡೆನೂ ಕೂಡ ಇರ್ತದೆ, ಆ ಕಡೆ ನಮ್ಮದು ಕ್ಲಾಸ್ ರೂಮಲ್ಲಿ ಕೂಡ ನಮ್ಮ ಗಮನ ಇರ್ತದೆ. ಒಳಗೂ ಇತ್ತು ಮತ್ತು ಹೊರಗೂ ಇತ್ತು. ಇದಕ್ಕೆ ಉಭಯಾತ್ಮಕ ಮನ ಅಂತ ಕರಿತೀವಿ. ಹೀಗೆ ಸಾಕಷ್ಟು ಉದಾಹರಣೆಗಳನ್ನು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಮನಸ್ಸಿನ ಮೇಲಿದೆ. ಇನ್ನು ಮನಸ್ಸು ಇನ್ನೊಂದು ಶ್ಲೋಕ ಹೇಳ್ತಾರೆ, ಮನಃ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷ. ಮನಸ್ಸು ಏನಂದ್ರೆ ಮನುಷ್ಯನನ್ನ ಉನ್ನತ ಮಾರ್ಗದರ್ಶನ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಅದೇ ಮನಸ್ಸನ್ನ ವ್ಯಕ್ತಿಯನ್ನ ಕೆಳಮಟ್ಟಕ್ಕೆ ತರ್ಲಿಕ್ಕೆ ಸಹಾಯ ಮಾಡ್ತದೆ. ಅದನ್ನು ನಾವು ಉದಾಹರಣೆಗೆ ಸಾಕಷ್ಟು ಸಮಾಜದಲ್ಲಿ ಏರುಪೇರುಗಳನ್ನು ನೋಡ್ಬೋದು. ಆ ರೀತಿ ಮನಸ್ಸನ್ನು ಸಾಧನೆ ಮಾಡಿಕೊಂಡವರು ಮಹಾತ್ಮರಾಗಿದ್ದಾರೆ, ಮನಸ್ಸನ್ನು ಸಾಧನೆ ಮಾಡಿಕೊಂಡವರು ಶ್ರೇಷ್ಠ ವ್ಯಕ್ತಿಗಳಾಗಿದ್ದಾರೆ. ಅದೇ ಮನಸ್ಸನ್ನು ನಾವು ಮನಸ್ಸಿನ ಆಳರಾಗಿದ್ದೇವಂದರೆ ಅಧೋಗತಿಗೆ ಹೋದಂತಹ ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಮನಸ್ಸನ್ನು ಸಾಧನೆ ಮಾಡಿಕೊಂಡವರು ಈ ಜಗತ್ತೇ ಕೊಂಡಾಡುವಂತಹ ವ್ಯಕ್ತಿಗಳಾಗಿದ್ದಾರೆ. ಅದು ಉದಾಹರಣೆಗೆ ಸ್ವಾಮಿ ವಿವೇಕಾನಂದರಾಗಿರಬಹುದು, APJ Abdul ಕಲಾಂರಾಗಿರಬಹುದು, ರಾಮಕೃಷ್ಣ ಮಹರ್ಷಿ ಆಗಿರಬಹುದು, ಅಟಲ್ ಬಿಹಾರಿ ವಾಜಪೇಯಿ ಆಗಿರಬಹುದು. ಹೀಗೆ ಬಹಳಷ್ಟು ಮಹಾತ್ಮರು ಆಗಿ ಹೋಗಿದ್ದಾರೆ. ಅನಗಿಣಿತ ಸಂಖ್ಯೆಯೊಮ್ಮೆ ಅದು ಹೇಳಕ್ಕೆ ಉದಾಹರಣೆ ಸಿಗುತ್ತದೆ. ಇನ್ನು ಇದೇ ಮನಸ್ಸನ್ನು ನಾವು ಮನಸ್ಸಿನ ಆಳರಾಗಿದ್ದಾಗ ಇಡೀ ಪರಿವಾರವನ್ನೇ ಹಾಳು ಮಾಡಿಕೊಂಡು ಇಡೀ ದೇಶವನ್ನೇ ಹಾಳು ಮಾಡೋಂಥ ಉದಾಹರಣೆಗಳು ಎಷ್ಟೋ ಜನ ಟೆರರಿಸ್ಟ್ ಆಗಿದ್ದಾರೆ, ಎಷ್ಟೋ ಜನ ಆತಂಕಿಗಳಾಗಿದ್ದಾರೆ, ಎಷ್ಟೋ ಜನ ಅತ್ಯಾಚಾರಿ, ಅನಾಚಾರಿ, ಭ್ರಷ್ಟಾಚಾರಿಗಳಾಗಿದ್ದಾರೆ. ಇದಕ್ಕೂ ಅವ್ರ ಮನಸ್ಸೇ ಕಾರಣ, ಅದಕ್ಕೂ ಅವ್ರ ಮನಸ್ಸೇ ಕಾರಣ. ಹಾಗಾಗಿ ಮನಸ್ಸಿಗೆ ಏನಂತೇಳಿ ಮನಃ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷ ಅಂತ ಹೇಳಿದರು. ಇನ್ನು ಈ ಮನಸ್ಸನ್ನು ನಾವು ನೋಡ್ದ ಹಾಗೆ ಈ ಮನಸ್ಸಿನ ಸ್ಥಿತಿಗಳಿದೆ, ಮನಸ್ಸಿನ ವಿಚಾರಗಳು ಇದೆ. ಮನಸ್ಸಿನ ವಿಚಾರಗಳು ಹೇಗೆ ಅಂದರೆ, ಅಕಾರ್ಡಿಂಗ್ ಟು ಪತಂಜಲಿ ಮಹರ್ಷಿಯವರ ಪ್ರಕಾರ ಮನಸ್ಸಿನ ವಿಚಾರಗಳು 5 ಪ್ರಕಾರ ಬರ್ತದೆ. ಅದು ಏನಂದರೆ ಪ್ರಮಾಣ, ವಿಪರ್ಯ, ವಿಕಲ್ಪ, ನಿದ್ರಾ, ಸ್ಮೃತಯ. ಇದು ಪಂಚಕ್ಲೇಶ, ಅದು ಪಂಚವೃತ್ತಿಗಳು ಅಂತ ಹೇಳ್ತಾರೆ. ಪಂಚವೃತ್ತಿಗಳು ವೃತ್ತಿ ಅಂದರೆ ವೃತ್ತಿ ಹೇಳ್ತಾ ಇರ್ತವೆ. ನಮ್ಮ ಮನಸ್ಸಿನಲ್ಲಿ ಈ ಭಾವನೆಗಳು ಪ್ರಮಾಣ ಅಂದರೆ ಪ್ರತ್ಯಕ್ಷವಾಗಿ ನಮ್ಮ ಇಂದ್ರಿಯಗಳ ಮೂಲಕ, ನಮ್ಮ ಅಂತಃಕರಣದ ಮೂಲಕ ಯಾವುದನ್ನು ಅನುಭವಕ್ಕೆ ಬರ್ತದೋ ಅದು ಪ್ರಮಾಣ ಅಂತ ಹೇಳ್ತೀವಿ. ಪ್ರಮಾಣ ವಿಪರ್ಯಯೋ ಮಿಥ್ಯಜ್ಞಾನ ಮತದ್ರೂಪ ಪ್ರದೇಶ. ಯಾವುದು ವಸ್ತು ಅಲ್ಲೋ ಆ ವಸ್ತು ಹೊರತುಪಡಿಸಿ, ಯಾವುದು ಸತ್ಯ ವಸ್ತು ಅಲ್ಲೋ ಸತ್ಯ ವಸ್ತುವನ್ನು ಹೊರತುಪಡಿಸಿ ಅಜ್ಞಾನದ ಬೆಳಕನ್ನು ನೀಡುವಂಥ ಸ್ಥಿತಿಗೆ ವಿಪರ್ಯ ಅಂತ ಕರಿತೀವಿ. ಇನ್ನು ಶಬ್ದ ಜ್ಞಾನಾನುಪಾತಿ ವಸ್ತು ಶೂನ್ಯ ವಿಕಲ್ಪ, ಕೇವಲ ಶಬ್ದಗಳಿಂದ ಉತ್ಪತ್ತಿಯಾಗಿರ್ತಕ್ಕಂಥ ನಮ್ಮ ಮನಸ್ಸಿನ ಆಲೋಚನೆಗಳು, ನಮ್ಮ ಮನಸ್ಸಿನ ನಿರ್ಮಾಣವಾದ ಭಂಡಾರಕ್ಕೆ, ಜ್ಞಾನಕ್ಕೆ ನಾವು ವಿಕಲ್ಪ ಅಂತ ಕರಿತೀವಿ. ಯಾವುದೋ ಒಬ್ಬ ವ್ಯಕ್ತಿ ಹೌದು ಸತ್ಯನೋ ಸುಳ್ಳು ಸುಮ್ಮನೆ ಶಬ್ದಗಳು ಕೇಳ್ತಿಲ್ಲ, ಈ ವ್ಯಕ್ತಿ ಚೆನ್ನಾಗಿದ್ದಾನೆ ಹಾಗೆ ಅಂತೇಳಿ. ಆ ವ್ಯಕ್ತಿ ಹತ್ರ ಹೋಗಿ ನೋಡಿದಾಗ ಆ ವ್ಯಕ್ತಿ ಗೊತ್ತಾಗ್ತದೆ, ಆಚಾರ ವಿಚಾರ ವ್ಯವಹಾರಗಳನ್ನು ನೋಡಿದಾಗ ಅವನು ಹೇಳಿರ್ತಕ್ಕಂಥದ್ದು ಸುಳ್ಳು ಅಂತಕ್ಕಂಥದ್ದು. ಹೀಗೆ ಸಾಕಷ್ಟು ಸಮಾಜದಲ್ಲಿ ಉದಾಹರಣೆಗಳು ಸಿಗ್ತಾ ಹೋಗ್ತವೆ. ಇನ್ನು ನಿದ್ರೆ ಬರ್ತೀವಿ. ನಿದ್ರೆ ಅಂದ್ರೆ ಏನು? ಯಾವುದು ಎಲ್ಲ ನಾವು ಎಷ್ಟೇ ನಮ್ಮ ಹತ್ರ ಜ್ಞಾನ, ಸಂಪರ್ಕ, ಆಸ್ತಿ ಪಾಸ್ತಿಗಳನ್ನಿದ್ರೂ ಕೂಡ ಎಲ್ಲವೂ ಅಭಾವ ಮಾಡಿ, ಎಲ್ಲವೂ ಇಲ್ಲದಾಗಿ ಮಾಡಿ ಕೇವಲ ನಿದ್ರೆಗೆ ಹೋಗ್ತಕ್ಕಂಥ ಸ್ಥಿತಿಗೆ ನಾವು ನಿದ್ರೆ ಅಂತ ಕರಿತೀವಿ. ಸ್ಮೃತಿ ಅಂದರೆ ಅನುಭೂತ ವಿಷಯ ಸಂಪ್ರಮೋಷ ಸ್ಮೃತಿ ಅಂತ ಕರಿತೀವಿ. ಅನುಭೂತ ವಿಷಯ ಸಂಪ್ರಮೋಷ ಸ್ಮೃತಿ ಯಾವುದು ಪ್ರಮಾಣ, ವಿಪರ್ಯ, ವಿಕಲ್ಪ, ನಿದ್ರಾದಿಂದ ನಾವು ಏನು ಸಂಗ್ರಹ ಮಾಡ್ತಿರ್ತಕ್ಕಂತಹ ಅನೇಕ ಜನ್ಮ ಜನ್ಮಗಳಿಂದ ನಮ್ಮ ಸ್ಮೃತಿಯಲ್ಲಿ ಅದು ಇರ್ತದೆ. ಈ ಪ್ರಕಾರದ 5 ವೃತ್ತಿಗಳು ಮನುಷ್ಯನಲ್ಲಿ ಹೇಳ್ತಾ ಇರ್ತವೆ. ಹಾಗಾಗಿ ಈ ಮನಸ್ಸಿನ ವೃತ್ತಿಗಳನ್ನು ಮತ್ತೆ ಈ ಮನಸ್ಸಿನ ಸ್ಥಿತಿಗಳಿದೆ, ಮನಸ್ಸಿನಲ್ಲಿ ಯಾವ್ದ್ಯಾವ್ದು ಸ್ಥಿತಿ ಇದೆ ಅಂತಕ್ಕಂಥದ್ದು ನಮ್ಮ ವೇದ ವ್ಯಾಸರು ಏನು ಪತಂಜಲಿ ಯೋಗ ಸೂತ್ರವನ್ನು ಭಾಷ್ಯ ಮಾಡಿದ್ದಾರೆ. ಪರಮ ಪೂಜ್ಯ ವೇದವ್ಯಾಸರು ಹೇಳ್ತಾರೆ.
ಮಹರ್ಷಿ ವ್ಯಾಸ ಅವ್ರು ಹೇಳ್ತಾರೆ, ಕ್ಷಿಪ್ತ, ಮೂಢ, ವಿಕ್ಷಿಪ್ತ, ಏಕಾಗ್ರತ ಮತ್ತು ನಿರುದ್ಧ, ಈ ಐದು ಸ್ಥಿತಿಗಳು ನಮ್ಮ ಮನಸ್ಸಿನ ಸ್ಥಿತಿಗಳಾಗಿವೆ, ನಮ್ಮ ಮನಸ್ಸಿನ ಪ್ರಕಾರಗಳಾಗಿದೆ. ಮನಸ್ಸು ಒಂದೇ, ಮನಸ್ಸು ಒಂದೇ, ಅದನ್ನು ಪ್ರಕಾರಗಳು ಹೇಗೆ ಆಗ್ತವೆ ಅಂದರೆ, ಕ್ಷಿಪ್ತ ಅಂದರೆ ಯಾವುದೇ ಒಂದು ಕಾರ್ಯ ಮಾಡ್ಲಿಕ್ಕೆ ಅದಕ್ಕೆ ಸಪೋರ್ಟೇ ಮಾಡೋದಿಲ್ಲ, ಬರೇ ವಿರುದ್ಧ ಮಾಡ್ತಾ ಇರ್ತದೆ. ಅದಕ್ಕೆ ಚಂಚಲ ಅಂತ, ಕ್ಷಿಪ್ತ ಅಂತ ಕರಿತೀರಿ. ಆಮೇಲೆ ಕ್ಷಿಪ್ತ ಮೂಢ, ಮೂಢ ಅಂದರೆ ಅಲ್ಲೂ ಕೂಡ ಆಲಸ್ಯ, ನಿದ್ರ, ಅನೇಕ ದ್ವಂದ್ವಗಳಿಂದ ಕೂಡಿರ್ತಕ್ಕಂಥದ್ದು, ಇದಕ್ಕೆ ಮೂಢ ಅವಸ್ಥೆ ಕರಿತೀವಿ. ಇನ್ನು ವಿಕ್ಷಿಪ್ತ, ವಿಕ್ಷಿಪ್ತ ಅಂತಂದರೆ ಇದು ರಜೋಗುಣಾತ್ಮಕವಾಗಿರ್ತದೆ. ರಜೋಗುಣ ಮತ್ತು ತಮೋಗುಣದಿಂದ ಒಳಗೊಂಡಿರ್ತದೆ. ಯಾವಾಗಲೂ ಇದನ್ನು ಕೂಡ ಚಂಚಲ ಇರ್ತದೆ, ಆದರೆ ಸಾಧನೆ ಸ್ವಲ್ಪ ಸಪೋರ್ಟ್ ಮಾಡ್ತದೆ. ಆ ಸಾಧನೆಗೆ ಹೋಗಿ ಕೂತಾಗ ಅದರಿಂದ ಹೊರಗೆ ಬರ್ತದೆ. ಇನ್ನು ಏಕಾಗ್ರತೆ, ಏಕಾಗ್ರತೆ ಅಂದರೆ ಸಾಧನೆಗೆ ಹೋಗಲಿಕ್ಕೆ ಮಾರ್ಗ ತೆಗೆದುಕೊಡ್ತದೆ. ಅಲ್ಲಿ ಏಕಾಗ್ರತೆ, ಅಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತದೆ ಮನಸ್ಸು. ಇನ್ನು ನಿರುದ್ಧತೆ ಅಂದರೆ ನಾವು ಎಷ್ಟೇ ಹೊತ್ತು ಸಮಯವನ್ನು ಒಂದೇ ಕಾರ್ಯಗಳಲ್ಲಿ ನಮ್ಮ ಮನಸ್ಸನ್ನು ತೊಡಗಿಸಿರುವುದಕ್ಕೆ ನಾವು ನಿರುದ್ಧ ಅಂತ ಕರಿತೀವಿ. ಉದಾಹರಣೆಗೆ ನಾವು ಜ್ಞಾನವನ್ನು ತೆಗೆದುಕೊಳ್ಳೋಣ. ನಾವು ಜ್ಞಾನ ಮಾಡ್ಲಿಕ್ಕೆ ಕೂಡಬೇಕಂತ ಹೇಳ್ತೀವಿ, ನಮ್ಮ ಮನಸ್ಸು ಒಟ್ಟೆ ಅದಕ್ಕೆ ಸಪೋರ್ಟೇ ಮಾಡೋದು, ಇದು ಕ್ಷಿಪ್ತ ಅವಸ್ಥೆ. ನಮ್ಮ ಮನಸ್ಸೇ ಸಪೋರ್ಟ್, ಜ್ಞಾನಕ್ಕೆ ಹೋಗಬೇಕು ಅಥವಾ ಜ್ಞಾನ ಕೂಡಬೇಕಂತಕ್ಕಂಥ ವಿಚಾರ ಬರೋದಿಲ್ಲ. ಅಂಥ ಸ್ಥಿತಿಗೆ ನಾವು ಕ್ಷಿಪ್ತ ಅಂತ ಕರಿತೀವಿ. ಮೂಢ ಅಂತಂದರೆ ಜ್ಞಾನಕ್ಕೆ ಹೋಗ್ತೀವಿ, ಅಲ್ಲಿ ಜ್ಞಾನ ಮಾಡ್ಬೇಕಂತ ವಿಚಾರ ಬರ್ತದೆ ನಮ್ಮಲ್ಲಿ, ಆದರೆ ನಮಗೆ ನಿದ್ರೆ, ಆಲಸ್ಯ, ತದ್ರ, ಅನೇಕ ದ್ವಂದ್ವಗಳು, ಸಂದೇಹಗಳು ಬರ್ಲಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಇದು ನಿದ್ರಾವಸ್ಥೆ. ವಿಕ್ಷಿಪ್ತ ಅವಸ್ಥೆ ಅಂದರೆ ನಾವು ಜ್ಞಾನಕ್ಕೇನು ಹೋಗ್ತೀವಿ.